ತಮಿಳುನಾಡಿನಲ್ಲಿ ಆಚರಿಸಲಾಗುವ ಪ್ರಸಿದ್ಧ ಹಬ್ಬ ಯಾವುದು? ಪೊಂಗಲ್. ಭಾರತದಲ್ಲಿ ರಾಷ್ಟ್ರೀಯ ಕಾನೂನು ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ನವೆಂಬರ್ 26. ಯಾವ ವರ್ಷದಲ್ಲಿ ತಾಳಿಕೋಟೆ ಯುದ್ಧವನ್ನು ನಡೆಸಲಾಯಿತು? 1565. ರಾಜಸ್ಥಾನದ ರಾಜಧಾನಿ ಯಾವುದು? ಜೈಪುರ. ಇಂಡಿಯಾ ವಿನ್ಸ್ ಫ್ರೀಡಮ್ ಯಾರ ಆತ್ಮಚರಿತ್ರೆ? ಅಬುಲ್ ಕಲಾಂ ಆಜಾದ್. ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನು ಯಾರು ನೇಮಿಸುತ್ತಾರೆ? ಅಧ್ಯಕ್ಷರು. ಡಿಸ್ಕವರಿ ಆಫ್ ಇಂಡಿಯಾ ಎಂಬ ಪುಸ್ತಕವನ್ನು ಬರೆದವರು ಯಾರು? ಜವಾಹರಲಾಲ್ ನೆಹರು. ಭಾರತದ ಯಾವ ರಾಜ್ಯವು ಇತರ ಭಾರತೀಯ ರಾಜ್ಯದೊಂದಿಗೆ ಕೇವಲ ಒಂದು ಗಡಿಯನ್ನು ಮಾತ್ರ ಹಂಚಿಕೊಳ್ಳುತ್ತದೆ? ಸಿಕ್ಕಿಂ. ಮೈಸೂರಿನ ಹುಲಿ ಎಂದು ಯಾರು ಕರೆಯಲ್ಪಡುತ್ತಿದ್ದರು? ಟಿಪ್ಪು ಸುಲ್ತಾನ್. ತೆಹ್ರಿ ಅಣೆಕಟ್ಟು ಎಲ್ಲಿದೆ? ಉತ್ತರಾಖಂಡ. ಹಿಂದಿ ಚಿತ್ರ ಲಗಾನ್ನ ನಿರ್ದೇಶಕರನ್ನು ಹೆಸರಿಸಿ. ಅಶುತೋಷ್ ಗೋವರೀಕರ್. ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರ ಯಾವುದು?
ಅನಾಮುಡಿ. ಮದರ್ ತೆರೇಸಾ ಯಾವ ವರ್ಷದಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಪಡೆದರು? 1979. ಜಮ್ಮು ಮತ್ತು ಕಾಶ್ಮೀರದ ಬೇಸಿಗೆ ರಾಜಧಾನಿ ಯಾವುದು? ಶ್ರೀನಗರ. ಕೆಳಗಿನವುಗಳಲ್ಲಿ ಯಾವುದು ಕೇರಳದ ನೃತ್ಯ ಪ್ರಕಾರ ಅಲ್ಲ? ಕಥಕ್. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಮಹಾತ್ಮ ಗಾಂಧಿ ಎಲ್ಲಿದ್ದರು? ಕಲ್ಕತ್ತಾ. ಆಧಾರ್ ಲಾಂಛನವನ್ನು ವಿನ್ಯಾಸಗೊಳಿಸಿದವರು ಯಾರು? ಅತುಲ್ ಎಸ್ ಪಾಂಡೆ. ಪೋರ್ಚುಗೀಸ್ ಅನ್ವೇಷಕ ವಾಸ್ಕೋಡಗಾಮ ಭಾರತದಲ್ಲಿ ಮೊದಲ ಬಾರಿಗೆ ಎಲ್ಲಿ ಇಳಿದರು? ಕ್ಯಾಲಿಕಟ್. ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಯಾವುದು? ರಾಜೀವ್ ಗಾಂಧಿ ಖೇಲ್ ರತ್ನ. ಪಣಜಿ ಯಾವ ರಾಜ್ಯದ ರಾಜಧಾನಿ? ಗೋವಾ. ಈ ಕೆಳಗಿನವುಗಳಲ್ಲಿ ಯಾವ ರಾಜ್ಯವು 21 ಜನವರಿ 1972ರಂದು ರಚಿಸಲ್ಪಟ್ಟಿಲ್ಲ? ಮಿಜೋರಾಂ. ಸಕ ಕ್ಯಾಲೆಂಡರ್ನ ಕೊನೆಯ ತಿಂಗಳು ಯಾವುದು? ಫಾಲ್ಗುಣ. ಯಾವ ರಾಜ್ಯವು ಭಾರತದ ಅತ್ಯಂತ ಪೂರ್ವ ದಿಕ್ಕಿನಲ್ಲಿದೆ? ಅರುಣಾಚಲ ಪ್ರದೇಶ. ತಾಜ್ ಮಹಲ್ ಯಾವ ನದಿ ದಂಡೆಯಲ್ಲಿದೆ? ಯಮುನಾ. ಲಕ್ಷದ್ವೀಪದ ರಾಜಧಾನಿ ಯಾವುದು?
ಕವರಟ್ಟಿ.